ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮೊಳಕೆ ಕಾಳಿನ ಸಾಂಬಾರು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ನಾನು ನಿಮ್ಗೆ. ಇಲ್ಲಿ ನೋಡ್ರಿ, ಒಂದು ಐದು ಥರ ಕಾಳು ತೊಗೊಂಡಿನಿ ನಾನು. ಹೆಸರು ಕಾಳು, ಮಡ್ಕಿ ಕಾಳು, ಅವರೆಕಾಳು, ಕಡಲೆಕಾಳು ಮತ್ತು ಹುರುಳಿ ಕಾಳು ಅದಾವೆ ರೀ. ಒಂದು ಐದು ಥರ ಕಾಳುಗಳದಾವು. ಈ ಕಾಳನ್ನ ಮೊಳಕೆ ಬರಿಸಿ ಈ ರೀತಿ ತೊಗೊಂಡಿನಿ. ಇದು ಪ್ರೋಟೀನ್ಸ್, ಮಿನರಲ್ಸ್ ಮತ್ತು ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಭಾಳ ಚಲೋ ರೀ ಇದು. ಇದನ್ನು ಒಂದು ವಾರದಲ್ಲಿ ಒಂದು ಸರ್ತಿನಾದರೂ ಈ ರೆಸಿಪಿ ಮಾಡಿ ಕೊಡ್ರಿ ಮಕ್ಕಳಿಗೆ. ಇದಕ್ಕೆ ಏನೇನು ತೊಗೊಂಡಿನಿ ಅಂತ ತೋರಿಸ್ತೀನಿ ನೋಡಿರಿ ನಾನು ನಿಮ್ಗೆ. ಇಲ್ಲಿ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು ಟೊಮೆಟೊ ತೊಗೊಂಡೀನಿ ರೀ. ಇದು ಮಸಾಲೆ ರುಬ್ಬಕ್ರಿ ಇದು. ನೋಡಿರಿ, ಸ್ವಲ್ಪ ಪುಟಾಣಿ ತೊಗೊಂಡಿನಿ, ಸ್ವಲ್ಪ ಕಸ್ಕಸಿ ತೊಗೊಂಡೀನಿ ರೀ. ಇದು ಒಂದು ಅರ್ಧ ಟೇಬಲ್ ಸ್ಪೂನು ಇಲ್ಲರಿ, ಸ್ವಲ್ಪ ತೊಗೊಂಡಿನಿ. ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿನಿ, ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಒಂದು ಮೂರು ಹಸಿಮೆಣ್ಸಿಕಾಯಿ ತೊಗೊಂಡೀನಿ ರೀ, ಶುಂಠಿ, ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿನ ಒಗ್ಗರಣೆ ಕಟ್ ಮಾಡಿ ಇಟ್ಕೊಂಡೀನಿ, ಸ್ವಲ್ಪ ಚಕ್ಕೆ, ಲವಂಗ, ಒಂದು ಏಲಕ್ಕಿ ತೊಗೊಂಡೀನಿ ರೀ, ಸ್ವಲ್ಪ ಧನಿಯಾ ಪೌಡ್ರ್ ತೊಗೊಂಡೀನಿ. ಒಗ್ಗರಣೆಗೆ ಸಾ ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ ಮತ್ತು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ ಎಣ್ಣೆ ತೊಗೊಂಡೀನಿ ರೀ. ಈಗ ಮೊದಲಿಗೆ ಒಗ್ಗರಣೆ ಹಾಕ್ಕೊಂಡ್ರಿ, ಆಮೇಲೆ ಮಸಾಲೆ ರುಬ್ಕೊಳ್ಳೋಣ. ಇಲ್ಲಿ ನೋಡಿರಿ, ಒಂದು ಸ್ಮಾಲ್ ಕುಕ್ಕರ್ ತೊಗೊಂಡೀನಿ ನಾನು. ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ ಎಣ್ಣೆ ಹಾಕ್ತೀನಿ. ಇಲ್ಲಿ ನೋಡಿರಿ, ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತೀನಿ, ಸ್ವಲ್ಪ ಕರಿಬೇವು ಹಾಕ್ತೀನಿ. ನೋಡಿರಿ, ಸ್ವಲ್ಪ ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀವಲ್ಲ ರೀ, ಹಸಿಮೆಣ್ಸಿಕಾಯಿ ಹಾಕ್ತೀನಿ. ಇಲ್ಲಿ ನೋಡಿರಿ, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅರ್ಧ ಈರುಳ್ಳಿ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಹಂಗೆ ಜಾಸ್ತಿ ಬ್ರೌನ್ ಕಲರ್ ಬರುವಾಗ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿರಿ ಇದನ್ನು. ನೋಡಿರಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ. ಅರ್ಶಿನ ಪುಡಿ ಹಾಕಿದ್ಮೇಲೆ ಈಗ ಇವು ಕಾಳುಗಳು ಹಾಕ್ತೀನಿ ನಾನು. ಈ ಕಾಳು ಹಾಕಿ ಸ್ವಲ್ಪ ಎಣ್ಣೆಗನ ಇವನ್ನ ಪೂರ್ತಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕಾಳನ್ನ ಫ್ರೈ ಮಾಡಿರಿ. ಅಂದರೆ ಇದು ಸಾಂಬಾರು ಟೇಸ್ಟ್ ಬರ್ತೈತೆ ನಿಮಗೆ. ಸ್ವಲ್ಪ ಎಣ್ಣೆಲೆ ಈ ಕಾಳು ಚೆನ್ನಾಗಿ ಫ್ರೈ ಮಾಡಿರಿ. ನೋಡಿರಿ, ಕಾಳು ಹಾಕಿದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಈಗ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಒಂದು ಎರಡು ನಿಮಿಷ ಇಷ್ಟ ವಿಸಲ್ ಹಾಕ್ಲಾರ್ದನೆ ಇಷ್ಟ ಇಡ್ರಿ. ಅಷ್ಟರೊಳಗೆ ನಾವು ಮಸಾಲೆ ರುಬ್ಕೊಳ್ಳೋಣ. ಇಲ್ಲಿ ನೋಡಿರಿ, ನಾವು ಮಸಾಲೆ ರುಬ್ಕೊಳಕ್ಕೆ ಈ ಈರುಳ್ಳಿ ಟೊಮೆಟೊ ತೊಗೊಂಡಿದ್ವಲ್ಲ, ಇವನ್ನ ಹಾಕ್ತೀನಿ.
ನೋಡಿರಿ, ಲವಂಗ, ಚಕ್ಕೆ ಮತ್ತು ಏಲಕ್ಕಿ ಹಾಕ್ತೀನಿ, ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಇದ್ರೊಳಗೆ ಹಾಕ್ತೀನಿ. ಮತ್ತು ಈ ಕೊಬ್ಬರಿ, ಪುಟಾಣಿ, ಕಸ್ಕಸಿ ಇದಿಷ್ಟನ್ನು ಹಾಕಿ ಮಸಾಲೆ ರುಬ್ಕೊಂಡ್ರೆ. ಇಲ್ಲಿ ನೋಡಿರಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಈ ರೀತಿ ಸ್ಮೂತಾಗಿ ರುಬ್ಕೊರಿ ಇದನ್ನು. ಈಗ ಇದು ರುಬ್ಬಿರೋಂಥ ಮಸಾಲೆನ ಕಾಳಿಗೆ ಹಾಕಿ. ಇಲ್ಲಿ ನೋಡಿರಿ, ಕಾಳು ಎಣ್ಣೆಗೆ ಫ್ರೈ ಆಗ್ಯಾವು. ಈಗ ಈ ಮಸಾಲೆನ ಹಾಕ್ತೀನಿ. ಇಲ್ಲಿ ನೋಡಿರಿ, ರುಬ್ಬಿರೋಂಥ ಮಸಾಲೆ ಹಾಕೀನಿ. ಈಗ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕ್ತೀನಿ. ತೆಳು ಇಷ್ಟಪಡೋರು ಸ್ವಲ್ಪ ತೆಳ್ಳಗನ ಮಾಡ್ಕೊರಿ, ಇಲ್ಲ ನಮಗೆ ಗಟ್ಟಿಯಾಗಿ ಬೇಕನ್ನೋರು ಗಟ್ಟಿಯಾಗೇನ ಇದು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊರಿ. ನಾನು ಸ್ವಲ್ಪ ಇಲ್ಲಿ ಗಟ್ಟಿಯಾಗೇನ ಮಾಡ್ತೀನಿ, ನಮ್ಮನ್ಯಾಗ ಅಷ್ಟು ತೆಳು ಯಾರೂ ಇಷ್ಟಪಡೋದಿಲ್ಲ. ಇದು ರೈಸ್, ಚಪಾತಿ, ಮುದ್ದೆ ಜೊತೆನೂ ತಿನ್ಬೋದು ರೀ. ಇದನ್ನು ಈಗ ಈ ರೀತಿ ಮಸಾಲೆ ಎಲ್ಲ ಹಾಕಿ ಒಂದು ಮೂರರಿಂದ ನಾಲ್ಕು ವಿಸಲ್ ಹೊಡೆಸ್ತೀನಿ ರೀ. ಅಂದ್ರೆ ಕಾಳು ಸ್ಮೂತಾಗಿ ಕುದೀತಾವೆ ಇದನ್ನು. ಇಲ್ಲಿ ನೋಡಿರಿ, ವಿಸಲ್ ಆರೈತಿ. ಈಗ ಓಪನ್ ಮಾಡ್ತೀನಿ. ಇಲ್ಲಿ ನೋಡಿರಿ, ಮೊಳಕೆ ಕಾಳಿನ ಸಾಂಬಾರು ರೆಡಿ ಆಗೈತಿ. ನೋಡಿರಿ, ಕ್ಯಾಪ್ ತೆಗೆದ ತಕ್ಷಣ ಘಮ್ ಅಂತ ವಾಸನೆ ಬರಾಕತ್ತೈತಿ. ನೋಡಿರಿ, ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಬೋದಂಥ ರೆಸಿಪಿ ರೀ ಇದು. ನೀವು ಮುಂಜಾನೆ ಬೇಗ ಹೋಗಬೇಕು, ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಅಂದರೆ ಇದು. ಎರಡೇ ಸ್ಟೆಪ್ ಒಳಗನೆ ಈ ರೀತಿ ಮಸಾಲೆ ರುಬ್ಬಿ ಹಾಕಿ ಹೆಲ್ದಿ ಆಗಿರುವಂಥ ಮೊಳಕೆ ಕಾಳಿನ ಸಾಂಬಾರು ರೆಡಿ ಮಾಡ್ಕೋಬೋದು. ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡೇನಿ ರೀ. ನೀವು ಸ್ವಲ್ಪ ಇದನ್ನು ತೆಳುವಾಗಿ ಮಾಡ್ಕೊಂಡ್ರಂದ್ರೆ ಚಪಾತಿ, ರೊಟ್ಟಿ, ರೈಸ್ ಜೊತೆ ಮತ್ತು ಮುದ್ದೆ ಜೊತೆ ಎಲ್ಲದ್ರ ಜೊತೆನೂ ಇದು ಒಂದೇ ಮಾಡಿದ್ರೂ ನೀವು ಚಪಾತಿ ರೈಸ್ ಜೊತೆ ಎರಡರ ಜೊತೆನೂ ತಿನ್ಬೋದು ರೀ. ಚಪಾತಿಗೆ ಪಲ್ಯ ಮತ್ತು ಅನ್ನಕ್ಕೆ ಸಾಂಬಾರು ಎರಡೆರಡು ಥರ ಮಾಡೋದಿರೋದಿಲ್ಲ. ನೋಡಿರಿ, ಈ ರೀತಿ ಮೊಳಕೆ ಕಾಳಿನ ಸಾಂಬಾರು ರೆಡಿ ಆಗೈತಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ನೀವು ಟ್ರೈ ಮಾಡಿ ನೋಡಿರಿ ಒಂದು ಸಲ ಮಾಡಿ, ಆಮೇಲೆ ಕಮೆಂಟಲ್ಲಿ ತಿಳಿಸ್ರಿ ಹೆಂಗಾಗಿತ್ತಂತ. ಇನ್ನೊಂದು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ನಾನು ಇದೊಂದು ಇಬ್ಬರಿಂದ ಮೂರು ಜನರಿಗೆ ಆಗುವಷ್ಟು ಅಷ್ಟೇ ಮಾಡೀನಿ ರೀ. ನೀವು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿರ್ದಿದ ಎಲ್ಲ ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿ ತೊಗೊಂಡು ಸ್ವಲ್ಪ ಜಾಸ್ತಿ ಮಾಡ್ಕೊರಿ. ಇನ್ನೊಂದು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. Thank you friends. Bye.